ಘಟನೆಗಳ ಹಿನ್ನೆಲೆಗಳು ಪ್ರವೀಣ್ ನೆಟ್ಟಾರ್ ಹತ್ಯೆಯಿಂದ ಪ್ರಾರಂಭ ಎನ್ಐಎ ತನಿಖೆ ಆದಂತಹ ಸಂದರ್ಭದಲ್ಲಿ ಕೇರಳದ ಕೈವಾಡ ಇದೆಲ್ಲವೂ ಕಾಂಗ್ರೆಸ್ನ ಷಡ್ಂತರ ಅಂತ ನಡೆದಿರುವ ಕೆಲವು ಅಹಿತಕರ ಘಟನೆಗಳ ಹಿನ್ನೆಲೆ ಹಿಂದುತ್ವದ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥ ನಾಯಕರ ಗಮನಿಸುವಂತ ಕೆಲಸ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರದಿಂದ ಈ ಜಿಲ್ಲೆಯಲ್ಲಿ ಅಧಿಕಾರಿಗಳು ಗಮನಿಸಬೇಕಾಗಿರ್ತಕ್ಕಂಥದ್ದು ಈ ಘಟನೆಗಳ ಹಿನ್ನೆಲೆಗಳು ಪ್ರವೀಣ್ ನೆಟ್ಟಾರ್ ಹತ್ಯೆಯಿಂದ ಪ್ರಾರಂಭ ಆಗಿದೆ ಹೇಳಿದ್ರೆ ಕೇರಳ ಮಾದರಿಯ ಹತ್ಯೆ ಹುಡುಗ ಪ್ರಾರಂಭ ಆಗಿರ್ತಕ್ಕಂಥದ್ದು ನಾವು ಕಾಣಿದ್ವಿ ಇಂದಿನ ಎಲ್ಲ ಘಟನೆಗಳನ್ನು ಆ ಘಟನೆಗಳ ಹಿನ್ನೆಲೆ ಕಂಡಾಗ ವ್ಯಕ್ತಿಗಳನ್ನು ಹುಡುಕಿ ಹೊಡೆಯತಕ್ಕಂಥ ಕೆಲಸ ಕಾರ್ಯ ನಡುವಾಗ ಎನ್ಐಎ ತನಿಖೆ ಆದಂತಹ ಸಂದರ್ಭದಲ್ಲಿ ಇದರಲ್ಲಿ ಹಿನ್ನೆಲೆ ಕೇರಳದ ಕೈವಾಡ ಹೇಳ್ತಕ್ಕಂಥ ಕಂಡಿದೆ ಹಾಗಾಗಿ ಅಂತ ಎಲ್ಲ ಆಗಬೇಕು ಅಂತ ಹೇಳುವಂತ ಆಗ್ರಹವನ್ನ ಮಾಡ್ತೇನೆ ಎಲ್ಲ ಹತ್ಯೆಗಳ ಆದ್ರೆ ಇವತ್ತು ಸಮಾಜದ ಕೆಲಸ ಮಾಡತಕ್ಕಂಥ ರಾಷ್ಟ್ರೀಯ ವಿಚಾರಧಾರಿಗೆ ಕೆಲಸ ಮಾಡತಕ್ಕಂಥ ಕೆಲವು ಪ್ರಮುಖರನ್ನ ವಿಶೇಷವಾಗಿ ಡಾಕ್ಟರ್ ಪ್ರಭಾಕರ ಭಟ್ರ ಮೇಲಕ್ಕೆ ಹಾಕಿರ್ತಕ್ಕಂಥ ಕೇಸು ಇವತ್ತು ಅರುಣ್ ಪುತ್ಲಾ ಅವರಿಗೆ ಹಾಕಿರ್ತಕ್ಕಂಥ ಗಡಿಪಾಡು ಇದೆಲ್ಲವೂ ಕಾಂಗ್ರೆಸ್ನ ಷಡ್ಯಂತರ ಅಂತ ಅನಿಸ್ತದೆ ಸಹಜವಾಗಿ ಹತ್ಯೆಗಳು ನಡೆದಾಗ ಸುಹಾ ಶೆಟ್ಟಿ ಹತ್ಯೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಹಿಂದೂ ಸಮಾಜದ ಭಾವನೆಗಳನ್ನ ಅವರು ತಿಳಿಸಿದ್ದಾರೆ ಆತಂಕದಲ್ಲಿರ್ತಕ್ಕಂಥ ಸಮಾಜ ಹಿಂದೂ ಸಮಾಜ ಆತಂಕದಲ್ಲಿ ಸಂದರ್ಭದಲ್ಲಿ ಆ ಭಾವನೆಗಳೇನು ನೋವುಗಳೇನು ಅನ್ನುವಂಥದ್ದನ್ನು ಪ್ರಕಟೀಕರಣ ಶ್ರದ್ಧಾಂಜಲಿ ಶ್ರದ್ಧಾಂಜಲಿಸಬೇಕು ಅದರ ಹಿನ್ನೆಲೆಯಲ್ಲಿ ಇವತ್ತು ಕೇಸ್ ದಾಖಲು ಮಾಡತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಿದೆ ಕೆಲವು ನಾಯಕರ ಕೇಸುಗಳನ್ನು ದಾಖಲಿಸಿ ಅವರನ್ನು ಭಯಭೀತರನ್ನಾಗಿಸಬಹುದು ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಇದು ಮನಮೇಲಿದೆ ಈ ರೀತಿಯ ನಾಯಕರನ್ನು ಬಂಧನ ಮಾಡುವುದ್ರ ಮುಖಾಂತರ ನಾಯಕರ ಮೇಲೆ ಕೇಸ್ ದಾಖಲು ಮಾಡುವುದ್ರ ಮುಖಾಂತರ ಹಿಂದೂ ಸಮಾಜದ ಶಕ್ತಿಯನ್ನು ಗಮನಿಸುವಂಥ ಕಾರ್ಯ ಸಾಧ್ಯ ಇಲ್ಲ ಇದು ಹಿಂದೆ ನಡೆದಿಲ್ಲ ಹಾಗಾಗಿ ವಿನಂತಿ ಮಾಡ್ತೇನೆ ಹಿಂದಿನಿಂದಲೇ ಹಿಂದೆ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳ ತನಿಖೆಗಳನ್ನು ಪೂರ್ಣ ಮಾಡಿ ಯಾವ್ಯಾವ ರೀತಿಯ ಘಟನೆಗಳಾಗಿದಾವೆ ಯಾವ ಕಾರಣಕ್ಕೋಸ್ಕರ ಆಗಿದೆ ಹೇಗೆ ಆಗಿದೆ ಮತ್ತು ಕೇರಳ ಮಾದರಿಯ ಘಟನೆಗಳು ಇಲ್ಲಿ ಯಾಕೆ ನಡೀತಾ ಇದ್ದಾವೆ ಇದರ ಹಿಂದೆ ಯಾರಿದ್ದಾರೆ ಒಂದು ತನಿಖೆ ಆಗಲಿ ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದೊಂದು ದೇಶಭಕ್ತ ಸಂಘಟನೆ ಅನ್ನತಕ್ಕಂಥದ್ದು ನ್ಯಾಯಾಲಯ ಇದ್ರೆ ಎರಡೆರಡು ಬಾರಿ ನಿಷೇಧವನ್ನ ಮಾಡಿದ್ರು ಸಮೇತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೊಂದು ರಾಷ್ಟ್ರ ಭಕ್ತರ ಸಂಘಟನೆ ಅನ್ನತಕ್ಕಂಥದ್ದು ಉಲ್ಲೇಖ ಆಗಿದೆ ಹಾಗಾಗಿ ಎಸ್ ಪಿ ಅವರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಆದರೆ ಇದೊಂದು ದೇಶಭಕ್ತವಾಗಿರ್ತಕ್ಕಂಥ ಸಂಘಟನೆ ರಾಷ್ಟ್ರ ಭಕ್ತರನ್ನು ನಿರ್ಮಾಣ ಮಾಡಿ ಮತ್ತು ಹಿಂದೂ ಸಮಾಜ ಮತ್ತು ರಾಷ್ಟ್ರದ ಕಾರ್ಯ ಮಾಡ್ತಕ್ಕಂಥ ಇದರ ಕಾರ್ಯಕರ್ತರ ಮನೆಗಳು ಹೆದರಿಸುವಂತದ್ದು ಸರಿಯಲ್ಲ ಯಾವ್ದಾದ್ರು ಇದ್ರೆ ಅವರನ್ನು ಕರೆದ್ರೆ ಅವರೇ ಬರ್ತಾರೆ ಯಾರು ಇಲ್ಲಿ ಓಡಿ ಹೋಗುವಂತ ಪ್ರಸಂಗಗಳಿಲ್ಲ ಹಾಗಾಗಿ ಅಂತಹ ಸಮಸ್ಯೆಗಳಿದ್ರೆ ಪೊಲೀಸ್ ಇಲಾಖೆ ಗೌರವಿತವಾಗಿ ಅವರನ್ನು ಕರೆಸಿ ಅವರನ್ನು ಏನ್ ತಗೋಬೇಕ ಮಾಹಿತಿಗಳನ್ನು ತಗೋಬೇಕು ಆಗಿದೆ ಅವರು ಬಂದು ತನಿಖೆಯನ್ನ ಪಾರದರ್ಶಕವಾಗಿ ಮಾಡಿ ಅನ್ನತಕ್ಕಂಥ ವಿನಂತಿ ಮಂಗಳೂರಿನ ಬಿಜೆಪಿಯು ಮಾಲ್ನಲ್ಲಿರುವ ಎಲ್ಇಡಿ ಝೋನ್ ಗ್ರಾಹಕರ ಅತ್ಯುತ್ತಮ ಸೇವೆಗೆ ಹೆಸರಾದ ವಿದ್ಯುತ್ ಉಪಕರಣಗಳ ಮಳಿಗೆ ಹೆಸರಾಂತ ಬ್ರಾಂಡ್ಗಳಾದ ಫಿಲಿಪ್ಸ್ ಮ್ಯಾಸ್ಕಾನ್ ಲ್ಯಾಫೆಟ್ ಎಲ್ಇಡಿ ಲ್ಯೂಮ್ ಇನ್ನೂ ಅನೇಕ ಕಂಪನಿಗಳ ಉತ್ತಮ ಗುಣಮಟ್ಟದ ಉತ್ಪನ್ನಗಳು ನಮ್ಮಲ್ಲಿ ಆಕರ್ಷಕ ಕಡಿಮೆ ದರದಲ್ಲಿ ದೊರೆಯುತ್ತವೆ ಆಕರ್ಷಕ ಅಲಂಕಾರಿಕ ತೂಗುದೀಪಗಳು ಎಲ್ಇಡಿ ಶ್ಯಾಂಡ್ಲಿಯರ್ಸ್ ವಾಲ್ ಲೈಟ್ಸ್ ಎಲ್ಇಡಿ ಮಿರರ್ಸ್ ವಾಟರ್ ಹೀಟರ್ಸ್ ಬಿಎಲ್ಡಿಸಿ ಫ್ಯಾನ್ಸ್ ಇದರೊಂದಿಗೆ ಕ್ರಾಂಪ್ಟನ್ ಆಟನ್ಬರ್ಗ್ ಓರಿಯೆಂಟ್ ಫ್ಯಾನ್ಸ್ ಎಒ ಸ್ಮಿತ್ ಪ್ಯೂರಿಫೈಯರ್ ಸ್ಪರ್ಧಾತ್ಮಕ ಬೆಲೆಯಲ್ಲಿ ದೊರೆಯುತ್ತವೆ ನುರಿತ ತಜ್ಞರಿಂದ ಸರ್ವಿಸ್ ಕೂಡ ಲಭ್ಯವಿರುತ್ತದೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಶೋರೂಮ್ ಎಲ್ಇಡಿ ಝೋನ್ ಅನ್ನು ಸಂಪರ್ಕಿಸಿ